ಹನುಮಂತರಾಯ ಅವರೇ ಹಾಗೂ ಪ್ರಾಂತ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂಥ ಬಸವರಾಜ್ ಅವರೇ, ಕಾರ್ಯದರ್ಶಿಗಳಾದಂಥ ಯಶವಂತ್ ಅವರೇ, ತೇಜಸ್ವಿ ಅವರೇ, ಪ್ರಭಾ ಅವರೇ ಹಾಗೂ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಸಂಗಾತಿಗಳೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸ್ನೇಹಿತರೇ, ಬಂಧುಗಳೇ, ಮೊದಲನೇದಾಗಿ ನಾನು ತೊಂಬತ್ತಾರನೇ ಇಸ್ವಿಯಲ್ಲಿ ಬೆಂಗಳೂರಿಗೆ ಬಂದಾಗ ವಿದ್ಯಾರ್ಥಿ ಚಳುವಳಿಯ ಕಾರ್ಯಕರ್ತನಾಗಿ ಮುಗೋಳಪ್ಪನವರ ಪರಿಚಯ ಆಯಿತು. ನಾನು ಎಸ್ ಎಫ್ ಐನ ಕಾರ್ಯಕರ್ತನಾಗಿ ದೊಡ್ಡಬಳ್ಳಾಪುರಕ್ಕೆ ಬರುವಾಗಲೆಲ್ಲ ಅವ್ರು ಸಿಗ್ತಾ ಇದ್ರು. ಅವರ ಜೀವನ ನಮ್ಮನ್ನೆಲ್ಲ ಈ ರೀತಿ ಇನ್ನೊಂದಿಷ್ಟು ತೊಡಗಿಸ್ಕೊಳ್ಳಿಕ್ಕೆ ಕಾರಣ ಆಯಿತು. ವಕೀಲನಾಗಬೇಕು ಅಂತಿದ್ದಂಥ ನನಗೆ ಮುಗೋಳಪ್ಪನಂಥವ್ರು ಈ ರೀತಿ ಚಳುವಳಿಯ ಕಾರ್ಯಕರ್ತನಾಗಿ ಮಾಡಿದ್ರು ಅಂತ ಹೇಳಕ್ಕೆ ಹೆಮ್ಮೆ ಇದೆ ನನಗೆ. ಇಲ್ಲಾಂದರೆ ನಾನು ತೊಂಬತ್ತಾರು, ತೊಂಬತ್ತೇಳರಲ್ಲಿ, ತೊಂಬತ್ತೆಂಟರಲ್ಲಿ ಎಲ್ಲೇ ಮುಗಿಸಿದ ಮೇಲೆ ನಾನು ವಕೀಲನಾಗಬೇಕು ಅಂತ ಬಯಸಿದ್ದೆ. ಆದರೆ ಮುಗೋಳಪ್ಪನಂಥವ್ರನ್ನೆಲ್ಲ ನೋಡಿದ ಮೇಲೆ ಇಷ್ಟೆಲ್ಲ ಅವರು ತ್ಯಾಗಗಳನ್ನು ಮಾಡಿರುವಾಗ ನಾವು ಆ ನಿಟ್ಟಿನಲ್ಲಿ ನಡಿಬೇಕು ಅನ್ನುವಂಥ ಆಶಯದೊಂದಿಗೆ ಚಳುವಳಿ ಕಾರ್ಯಕರ್ತನಾಗಿ, ಪೂರ್ಣಾವಧಿ ಕಾರ್ಯಕರ್ತನಾಗಿ ತೊಡಗಿಸ್ಕೊಂಡೆ.
ನಾನು ಏನಂತ ಹೇಳಿದೆ, ತೊಂದರೆ ಏನಿಲ್ಲ.
ಈಗ ಈ ರೀತಿಯಾದಂಥ ಜವಾಬ್ದಾರಿಗಳನ್ನು ನಿಭಾಯಿಸ್ತಾ ಇದ್ದೆ. ಆ ನಿಟ್ಟಿನಲ್ಲಿ ಮುಗೋಳಪ್ಪನವರ ನೆನಪಲ್ಲಿ ಈ ಥರದೊಂದು ಕಾರ್ಯಕ್ರಮವನ್ನ ಮಾಡ್ತಾ ಇರೋದು, ಮತ್ತೆ ಅವರ ಹೆಸರಲ್ಲಿ ಒಂದು ಸ್ಮಾರಕವನ್ನ ನಾವು ನಿರ್ಮಾಣ ಮಾಡ್ತಿರುವಂಥದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ, ಹಾಗೂ ಅದೇ ರೀತಿಯಲ್ಲಿ ಅದೊಂದು ಚಳುವಳಿ ಕೇಂದ್ರವನ್ನಾಗಿ ಮಾಡ್ತಾ ಇರುವಂಥದ್ದು ನಮ್ಮೆಲ್ಲರ ಒಂದು ಹೆಮ್ಮೆಯ ವಿಷಯ. ಅದನ್ನು ನಾವೆಲ್ಲರೂ ಕೂಡ ಸೇರಿ ಸಾಕಾರಗೊಳಿಸಬೇಕು ಅನ್ನುವಂಥ ಮಾತನ್ನು ಹೇಳಿ ಬಯಸ್ತೇನೆ. ಆದರೆ ಅದೇ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಟ್ಯಾಕ್ಸ್ ಪಾಲಿಸಿಯಲ್ಲಿ ಈ ದೇಶದ ಪ್ರತಿಯೊಬ್ಬರಿಗೂ ಕೂಡ ಬದುಕಲಿಕ್ಕೆ ಬೇಕಾದಂಥ ಜೀವಿಸುವ ವೇತನ ಕೊಡಬೇಕು ಅಂತ ಹೇಳಿದ್ದಾರೆ. ಅದನ್ನೇನು ಮಾಡ್ತಾ ಇಲ್ಲ. ಜೀವಿಸುವ ವೇತನ ಕೊಡೋ ಬದಲು ಅಂಬೇಡ್ಕರ್ ಇದ್ದಾಗ ಮಿನಿಮಮ್ ವೇಜಸ್ ಅಂತ ಹೇಳಿದ್ರು, ಅದಕ್ಕಿಂತ ಕಮ್ಮಿ ಕೊಡಬಾರ್ದು ಅಂದರು. ಅದ್ರ ಮೇಲೆ ಫೇರ್ ವೇಜಸ್ಸು, ಅದ್ರ ಮೇಲೆ ಜೀವಿಸುವ ವೇತನ, ಆಯ್ತಾ, living wages, fair wages, living wages ಅನ್ನೋದು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿಲಿ ಇತ್ತು. ಈಗ ಬಂದವರಲ್ಲ ಸಾಹೇಬರು, ಇವ್ರು ಏನು ಮಾಡಿದ್ರು ಗೊತ್ತಾ? ಮಿನಿಮಮ್ ವೇಜಸ್ಗಿಂತ ಕೆಳಗಡೆ national floor level minimum wages ಅಂತ ಮಾಡಿದ್ರು. ಅದಕ್ಕಿಂತ ಕಮ್ಮಿ ಯಾರು ಕೊಡಂಗಿಲ್ಲ ಅಂತ. ಎಪ್ಪತ್ತೈದು ವರ್ಷ ಈ ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ national floor level minimum wages ಎಷ್ಟು ಕಾನೂನು ಮಾಡ್ಬಿಟ್ಟವ್ರು ಅದನ್ನ. ವೇಜಸ್ ಕೋಡಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಾರಿ ಮಾಡ್ಬಿಟ್ಟವ್ರು ಅದನ್ನ, ಪಾರ್ಲಿಮೆಂಟಲ್ಲಿ ಪಾಸ್ ಮಾಡ್ಬಿಟ್ಟವ್ರೆ, ಜಾರಿ ಮಾಡಿಬಿಟ್ಟಿಲ್ಲ, ನಾವಿನ್ನೂ ಬಿಡೋದೂ ಇಲ್ಲ. National common national floor level minimum wages ಎಷ್ಟು ಅಂತ ನೀವು ಕೇಳಿದ್ರೆ ನೂರ ಎಪ್ಪತ್ತಾರು ರೂಪಾಯಿ ಒಂದು ದಿನಕ್ಕೆ. ನೂರ ಎಪ್ಪತ್ತಾರು ರೂಪಾಯಿ ಒಂದು ದಿನಕ್ಕೆ national floor level minimum wages ಅಂತ ಮಾಡಿದ್ರೆ ಬದುಕಕ್ಕಾಗುತ್ತಾ?
ಹೋಗ್ಲಿ, ಅವ್ರು ಬದುಕ್ತಾರೋ ಬಿಡ್ತಾರೋ ಸಂಬಳ ತಗೊಳ್ಳೋರು, ನಿಮ್ಮ ಸೀರೆ ಮಾರಾಟ ಆಗ್ತಾವಾ? ದೊಡ್ಡಬಳ್ಳಾಪುರ ಉಳಿತದಾ? ನಿಮ್ಮ ತರಕಾರಿ ಮಾರಾಟ ಆಗುತ್ತಾ? ನಿಮ್ಮ ಮೊಟ್ಟೆ ಮಾರಾಟ ಆಗುತ್ತಾ? ನೀವು ಬೆಳೆ ಬೆಳವಣಿಗೆ ಬೆಳಿತೀರಲ್ಲ ಅದು ಮಾರಾಟ ಆಗುತ್ತಾ? ಅವ್ನು ಬಂದಿರೋದು ನೂರ ಎಪ್ಪತ್ತಾರು ಅಂದಮೇಲೆ ನಿಮ್ಮ ಹತ್ರ ಯಾಕೆ ಅಕ್ಕಿ ತಕ್ಕದಾನೆ? ಅವ್ನು ರೇಷನ್ ಕಾರ್ಡ್ ರೇಷನ್ ಅಂಗಡಿಗೆ ಹೋಗಿ ಕ್ಯೂ ನಿಂತ್ಕೋತಾನೆ. ಸೊ ಈ ಪರಿಸ್ಥಿತಿ ಇದೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಮುಗುವಾಳಪ್ಪನವರ ಹೆಸರಿನಲ್ಲಿ ಕಟ್ತಾ ಇರ್ತಕ್ಕಂಥ ಚಳುವಳಿಯ ಕೇಂದ್ರ ಇಂಥ ಎಲ್ಲ ಪ್ರಶ್ನೆಗಳಿಗೂ ಜನ ಕೇಂದ್ರಿತವಾಗಿ ಜನತೆಯ ಜೀವನವನ್ನು ಆಧಾರವಾಗಿಟ್ಕೊಂಡು ಚಳುವಳಿನ ಕಟ್ಟಲಿಕ್ಕೆ ಬೇಕಾದಂಥ, ಎಲ್ಲರಿಗೂ ಕೂಡ ಒಂದು ಉತ್ತಮವಾದಂಥ ಸಮಾಜವನ್ನು ಕಟ್ಟಲಿಕ್ಕೆ ಬೇಕಾದಂಥ, ಕುವೆಂಪು ಅವರು ಹೇಳ್ದಂಗೆ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಕೊಡುವಂಥ ಒಂದು ಸಮಾಜವನ್ನು ಕಟ್ಟಲಿಕ್ಕೆ ಮುಗುವಾಳಪ್ಪನವರ ಹೆಸರಲ್ಲಿ ಕಟ್ತಿರ್ತಕ್ಕಂಥ ಚಳುವಳಿ ಕೇಂದ್ರ ನಮ್ಮೆಲ್ಲರಿಗೂ ಒಂದು ಆಧಾರವಾಗಲಿ. ಆ ಕೇಂದ್ರವನ್ನು ಯಶಸ್ವಿ ಮಾಡಲಿಕ್ಕೆ ನೀವೆಲ್ಲರೂ ಕೂಡ ಮುಂದಾಗಬೇಕು ಅಂತ ಹೇಳ್ತಾ, ಇದನ್ನ ಉದ್ಘಾಟನೆ ಮಾಡೋದು ಅನ್ನುವಾಗ ನನಗನ್ಸುತ್ತೇನೆಂದರೆ ಈ ಅಡಿಗಲ್ ಕಾರ್ಯಕ್ರಮ ಆಗಿದೆ. ಅಡಿಗಲ್ ಹಾಕಿದ ಮೇಲೆ ಉದ್ಘಾಟನೆ ಮಾಡೋದು ಅಂದ್ರೆ ಅರ್ಥ ಏನಪ್ಪ ಅಂದರೆ ಬಿಲ್ಡಿಂಗನ್ನ ಬೇಗ ಕಟ್ಟಲಿಕ್ಕೆ ಬೇಕಾದಂಗೆ ದುಡ್ಡನ್ನು ಉದ್ಘಾಟನೆ ಆಗಬೇಕು ಅಂತ. ಹಾಗಾಗಿ ನನಗೆ ಶಕ್ತಿ ಇರುವಷ್ಟು ನಾನು ಕೂಡ ಇವತ್ತು ನಿಮ್ಮೆಲ್ಲರ ಮುಂದೆ ಕೊಡ್ತೀನಿ ಅನ್ನುವಂಥ ಮಾತು ಹೇಳ್ತಾ, ಎಲ್ಲರೂ ಕೂಡ ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ಸಹಾಯವನ್ನು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೀನಿ ಅಂತೇಳಿ ಘೋಷಣೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನನ್ನ ಕಡೆಯಿಂದ ಇದೊಂದು ಟೋಕನ್ ಕಾಂಟ್ರಿಬ್ಯೂಷನ್. ಧನ್ಯವಾದಗಳು. Thank you.